ಸರ್, ನಿಮ್ದು ನಿಮ್ದು ಇದು ಸರ್, ನಿಮ್ ಲೆಫ್ಟ್ ಸೈಡ್ ತಗೋಬೇಕು.
ನಾನು ಅದನ್ನ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೇಕಂತ ಮಾಡಿದೆ. ಕೆಲವರು ಎಲ್ಲರಿಗೂ ಅದು ಪ್ರಿಂಟ್ ಮಾಧ್ಯಮ ಎಲ್ಲರಿಗೂ ಎಲ್ಲರಿಗೂ ಕರೆಸಿ ಒಂದು ಪತ್ರಿಕೆ, ನಾ ಬಹುಶಃ ನಾಳೆ ಒಂದು ಪತ್ರಿಕಾಗೋಷ್ಠಿ ಕರೆದು ಅದನ್ನ ಹೇಳ್ತೇನೆ.
ಏ ಎಲ್ ಸಿ ಡಿ ಯಾರೈತಿ?
ಮತ್ತು ಯಶಸ್ವಿಯಾಗಿದೆ. ಸುಮಾರು ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಇದು ಆಗಿದೆ. ಆಮೇಲೆ ಸುಮಾರು ಆರು ಲಕ್ಷ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ವಿಜಯಪುರ ಜಿಲ್ಲೆಗೂ ಕೂಡ ಗಣನೀಯ ಆದಂಥ ಒಂದು ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, ಉದ್ಯೋಗ ಸಿಗಲಿದೆ ಅಂತ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೇನೆ.
ಸರ್, ಈಗ ಕಾಂಗ್ರೆಸ್ದಲ್ಲಿ ಹೊಟ್ಟೆ ಯಾರು ಮಾತಾಡಬಾರ್ದು ಅಂತ ಹೇಳಿ Mallikarjun kharge ಅವರು ಕೂಡ ಹೇಳಿದ್ರು, ಅಂದ್ರೆ ಸಿಎಂ ಬದಲಾವಣೆ ಆದ್ರೆ ಏನು ಹೇಳಿಕೆ ಕೊಡಬಾರ್ದು ಅಂತ ಹೇಳಿ. ಬಟ್ ಆದ್ರೆ ರಾಜಣ್ಣ ಅವರು ಮತ್ತೆ ಮಾತಾಡಿದ್ದಾರೆ.
ನೋಡಿ, ಇದನ್ನ ಎಲ್ಲವೂ ಕೂಡ ಈಗ ನಾನು ಕೂಡ ನಮ್ಮ ನನಗೂ ಮಾತಾಡಕ್ಕೆ ಕಲಿಸ್ಬೇಕು. ಈಗ ಒಂದೇ ಒಂದು ಮಾತು ಹೇಳ್ತೇನೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಇವತ್ತು ದಿವಸ ಎಲ್ಲವನ್ನ ಗಮನಿಸ್ತಾ ಇದೆ. ಇವತ್ತು ಎಲ್ಲಾ ವಿಚಾರಗಳಲ್ಲಿ ಕೂಡ high command is supreme. Mallikarjun Kharge ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸಿ ಡಬ್ಲ್ಯೂ ಸಿ ಮೆಂಬರ್ಸ್, ಏನೇ ವಿಚಾರ ಬರಲಿ, ಯಾವುದೇ ವಿಚಾರ ಬರಲಿ, ಹೈಕಮಾಂಡ್ is supreme ಒಂದನೇದ್ದು. ಆಮೇಲೆ ಈ ಉಳಿದದ್ದೆಲ್ಲವೂ ಕೂಡ ಅಪ್ರಸ್ತುತ. ಮುಖ್ಯಮಂತ್ರಿ ಕುರ್ಚಿ ಖಾಲಿನೂ ಇಲ್ಲ. ಇದಕ್ಕಿಂತ ಜಾಸ್ತಿ ನನ್ನ ಕಡೆ ಮಾತಾಡೋಕೆ ಆಗಲ್ಲ.
ಸರ್, ಈಗ ಗೃಹಲಕ್ಷ್ಮಿ ಕಳೆದ ಮೂರು ತಿಂಗಳಿಂದ ಬಂದೇ ಇಲ್ಲ.
S C S T ಸಮಾವೇಶ
ಗೃಹಲಕ್ಷ್ಮಿ ಹಣ ಹಣ ಬಂದೇ ಇಲ್ಲ.
ನಾನು ನಾನು ಅದನ್ನು ಚೆಕ್ ಮಾಡ್ತೀನಿ ಯಾಕೆ ಬಂದಿಲ್ಲ ಅಂತ ಹೇಳಿ.
ಸರ್, ರಾಜ್ಯ ಉಸ್ತುವಾರಿ ಬದಲಾಗ್ತಾರೆ ಉಸ್ತುವಾರಿ ಅವರು.
ನಾನು high command A I C C ಅಧ್ಯಕ್ಷ, ಎ I C C ಅಧ್ಯಕ್ಷ ಕೇಳೋ ಪ್ರಶ್ನೆ ನಾನು ಕೇಳಿದ್ರೆ
ಸರ್, ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ಅದು ಅದು ನೋಡಿ, ಅದು ಎಸ್ ಸಿ ಎಸ್ ಟಿ ಸಮಾವೇಶ ಮಾಡೋದು, ಯಾವ ಸಮಾವೇಶ ಮಾಡೋದು ಅವೆಲ್ಲವೂ ಕೂಡ ತಪ್ಪಲ್ಲ. ಅದರ ರಾಜಕೀಯ ಗೊಂದಲ ಸೃಷ್ಟಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಕೂಡ ಹೈಕಮಾಂಡ್ ಇವತ್ತೊಂದು ಏನು ನಿರ್ಣಯ ಪರವಾನಗಿ ಕೊಟ್ಟರೆ ಮಾಡಲಿಕ್ಕೆ ತೊಂದರೆ ಇಲ್ಲ. ಅದಕ್ಕೂ ಕೂಡ ನಾವು ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ನಾವು ಲಿಂಗಾಯತ್ ಸಮಾವೇಶ ಮಾಡಿದ್ರು ಕೂಡ ಹೈಕಮಾಂಡ್ ಗಮನ ಗಮನಕ್ಕೆ ತಂದು ಮಾಡಬೇಕು. ತಪ್ಪು ಸಂದೇಶ ಹೋಗ್ಬಾರ್ದು ಅಷ್ಟೇ.
ಸರ್ ಸರ್
ಲಿಂಗಾಯತ ಸಮಾವೇಶ ಆಗತ್ತೆ. ಲಿಂಗಾಯತ ಸಮಾವೇಶ ಮಾಡಬೇಕು. ನಾನು ಹೇಳಿದೆಪ್ಪ, ಈಗ ಮಾತಾಡಿದ್ರೆ ನೀನು ನನಗೆ ಕೇಳ್ತೀರ ಪ್ರಶ್ನೆ.
ಸರ್, ಈಗ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ನೋಡೋದಾದ್ರೆ ಈಗ ದರೋಡೆ ಆಗಿದೆ, ಈ ರೀತಿಯಾಗಿರ್ತಕ್ಕಂಥ ಇಲ್ಲಿ ಕೂಡ ಅದಾದ ನಂತರ ಕೂಡ ಇದುವರೆಗೂ ದರೋಡೆಗಳು ನಿಂತಿಲ್ಲ. ಕಳೆದ
ನೋಡಿ, ಒಂದು ಹೇಳ್ತೀನಲ್ಲ, ನಿನ್ನೆನೇ ಒಂದು ದಿವಸ ಎಲ್ಲಾನು ಸೀಸ್ ಮಾಡಿದ್ದಾರೆ ಮಾಧ್ಯಮದವರು, ಎಸ್ ಪಿ ಅವರು ಮಾಧ್ಯಮದವರು. ಎಸ್ ಪಿ ಅವರು ಬಹಳ ಸಮರ್ಥರಿದ್ದಾರೆ, ಬಹಳ ತಕ್ಷಣ ಎಲ್ಲ ಆಕ್ಷನ್ ತಗೊಂಡಿದ್ದಾರೆ. ನಿನ್ನೆನೂ ಕೂಡ ಅವೆಲ್ಲನೂ ಕೂಡ ರಿವಾಲ್ವರ್ಸ್ ಎಲ್ಲ ಸೀಸ್ ಮಾಡಿದ್ದು. ಬಹುಶಃ ಅವ್ರು ಪತ್ರಿಕಾಗೋಷ್ಠಿ ಮಾಡ್ತಿರ್ಬೇಕು, ಅವರು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ನನಗೂ ಮಾತನಾಡಿದ್ದಾರೆ. ಎಸ್ ಪಿ ಅವರು ಬಹಳ ಸಮರ್ಥರಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ನಾನು ಕೂಡ ಹೇಳಿದ್ದೀನಿ, ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಮತ್ತು ಎಲ್ಲಾ ಕೇಸ್ನಲ್ಲೂ ಕೂಡ ಅವ್ರು ಕ್ರಮ ಕೈಗೊಳ್ಳಬೇಕು.
ಈಗ ಮಹಲ್ ಮಹಲ್ದಲ್ಲಿ ಸರ್ ನಿನ್ನೆ ಏನಾಗಿದೆ, ರಾತ್ರಿ ಹನ್ನೊಂದುವರೆ ಗಂಟೆಗೆ ಈ ರೀತಿ ದರೋಡೆಕೋರರು ಅಟ್ಯಾಕ್ ಮಾಡಿ
ಸರ್, ಪಾಲಿಕೆ
ಆ ಥರ ಬಂದಿದ್ದು ಇದೆಲ್ಲ ಕೂಡ ನಡೆದಿದೆ.
ಮತ್ತೆ
ಒಂದೊಂದು ದಿವಸ ಬಹಳ ಬಹಳ ಕಡೆ ಎಷ್ಟೇ ಅಲ್ಲ, ಬಹಳ ನಡೆದಿದೆ.
ಜನರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ.
ಶಿಸ್ತುತವಾಗಿ ಜನ ಅಂಜಿಕೆ ಭಯ ಪಡುವಂಥದ್ದಲ್ಲ. ಇವತ್ತು ಸರ್ಕಾರ ಗಚ್ಚಿದೆ, ಗೃಹ ಸಚಿವರು ಗಚ್ಚಿದ್ದಾರೆ, ಮುಖ್ಯಮಂತ್ರಿಗಳು ಬಹಳ ಗಟ್ಟಿಯಾಗಿದ್ದಾರೆ. ಇದನ್ನೆಲ್ಲವನ್ನ ಕೂಡ ಎದುರಿಸಲಿಕ್ಕೆ ಮತ್ತು ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ, ಎಸ್ ಪಿ ಅವರು ಬಹಳ ಸಮರ್ಥರಿದ್ದಾರೆ, ಅವರು ಕೂಡ ಅದನ್ನ ಎದುರಿಸ್ತಾ ಇದ್ದಾರೆ. ಕಾಲ ಕಾಲಕ್ಕೂ ಯಾವ್ಯಾವ ಕೇಸ್ಗಳು ಬರ್ತಾವೆ ಅವೆಲ್ಲವನ್ನು ಕೂಡ ತಾರ್ಕಿಕ ಹಂತಕ್ಕೆ ಒಯ್ಯುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಪಾಲಿಕೆ ಸರ್ ಪಾಲಿಕೆ ಸಂಪರ್ಕ Mallikarjun kharge ಅವರು ಹೇಳಿದ್ರು, ಸತೀಶ್ ಜಾರಕಿಹೊಳಿ ಅವರು ಪ್ರಯಾಗರಾಜ್.
ಮಹಾನಗರ ಪಾಲಿಕಾ ಸರ್. ಆ ನೋಡಿ, ಯಾಕೆ ನೋಡಿ, ಯಾರ್ಯಾರ ನಂಬಿಕೆಗಳಿವೆ, ಆ ನಂಬಿಕೆಗಳ ಅದಕ್ಕೆ ಹೋಗು, ಅವ್ರ ನಂಬಿಕೆಗಳ ಆಚರಣೆಗಳು
ಅದೇ Dk shivakumar ಅವರು ಹೋಗಿದ್ರು, ಅವ್ರ ಫ್ಯಾಮಿಲಿ ಹೋಗಿದ್ರು,
ತಪ್ಪೇನಿದೆ? ಅವ್ರವ್ರ ನಂಬಿಕೆಗಳ ಮೇಲೆ
ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿ.
ನೋಡಿ, ಈ ಕೆಲವರು ನಂಬಿಕೆಗಳೇ ಬೇರೆ ಬೇರೆ ಇರ್ತವೆ. ನಿಮ್ಮ ನಂಬಿಕೆ ನನಗಿಲ್ಲ, ನನ್ನ ನಂಬಿಕೆ ನಿಮಗಿರ್ಲಿಕ್ಕಿಲ್ಲ. ನನ್ನ ನಂಬಿಕೆ ಪ್ರಕಾರ ನಾನು ನಡ್ಕೋತೀನಿ, Dk shivakumar ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ, ಸತೀಶ್ ಜಾರಕಿಹೊಳಿ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ. ಹಕ್ಕಿಲ್ವಾ ಇವತ್ತು ದಿವಸ? ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಂವಿಧಾನ ಏನ್ ಹೇಳಿದೆ, ಪ್ರಜಾಪ್ರಭುತ್ವ ಏನ್ ಹೇಳ್ತದೆ, ಪ್ರತಿಯೊಬ್ಬರಿಗೂ ಕೂಡ ತನ್ನ ಇದನ್ನ ಆಚರಣೆ ಮಾಡ್ಲಿಕ್ಕೆ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ ಇವತ್ತು ದಿವಸ.
ಧಾರ್ಮಿಕ ಸರ್, ಪಾಲಿಕೆ ಪಾಲಿಕೆ ಕೋರ್ಟ್ ಈಗ ಸರ್ಕಾರದ ಇದಕ್ಕೆ ಹೇಳಿದೆ ಸರ್, ಒಂದು ಸದಸ್ಯರದ್ದು ರದ್ದು ವಿಚಾರ.
ಹಾ, ಏನು ಹಾ ಸರ್, ನೋಡು, ಅದು ಸರ್ಕಾರ ಕ್ರಮ ಕೈಗೊಳ್ತದೆ.
Yes, thank you.